ವೀಕ್ಷಕರೇ ನಮಸ್ಕಾರ. ನಾನೀಗ ಚೇಳೂರು ಜಾತ್ರೆಯಲ್ಲಿದ್ದೀನಿ. ನಿಮಗೆಲ್ಲ ಗೊತ್ತು, ಪ್ರತಿ ವರ್ಷ ಬಸವ ಜಯಂತಿಯ ಪ್ರಯುಕ್ತ ಚೇಳೂರು ಅಲ್ಲಿ ಜಾತ್ರೆ ನಡೆಯುತ್ತೆ. ಭಾಳ ಇತಿಹಾಸ ಪ್ರಸಿದ್ಧವಾದ ಜಾತ್ರೆ ಇದು. ಚೇಳೂರು ಅಂದರೆ ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ ಬರುತ್ತೆ. ಸೊ ನಿನ್ನೆ ಪ್ರಾರಂಭ ಆಗಿದೆ ಅಂತ ಇವತ್ತು ಸೊ ಸುಮಾರು ಸೇರಿದೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಫುಲ್ ಆಗಿಬಿಡುತ್ತೆ. ಸೊ ಬರೋರಿದ್ರೆ ಇವತ್ತು ನಾಳೆ ಬಂದರೆ ನಿಮಗೆ ಒಳ್ಳೆ ಜಾತ್ರೆ ನೋಡಬಹುದು. ನಿಮಗೆಲ್ಲ ಈ ಜಾತ್ರೆಯ ಸೊಬಗು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು, ಜಾತ್ರೆ ಪ್ರಾರಂಭ ಹೇಗಿರುತ್ತೆ ಅಂತ ತೋರಿಸ್ಬೇಕು ಅಂತ ನಾನು ಗುರುವಾರ ಬೆಳಗ್ಗೆನೇ ಜಾತ್ರೆಗೆ ಬಂದಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ನಿಮ್ಮ ಗ್ರೂಪ್ಗಳೆಲ್ಲ ನಮ್ಮ ವಿಡಿಯೋನ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಪ್ರೋತ್ಸಾಹ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಬನ್ನಿ ರೈತರನ್ನ ಮಾತಾಡ್ಸೋಣ, ಅವರ ಅವರ ಅನಿಸಿಕೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಯಾವೂರಣ್ಣ? ಬಾಣ ಇಲ್ಲಿ ಸ್ವಲ್ಪ. ಹಸು ಒಳ್ಳೆ ಹಸು ಕರು ಇದೆ ಅಣ್ಣ. ಯಾವೂರ ನೀವು?
ನಾವು ಸೋಲೂರು, ಮಾಗಡಿ ಹತ್ರ, ಮಾಗಡಿ ಹತ್ರ.
ಮಾಗಡಿ ಹತ್ರ. ಹಾಂ ಹಾಂ ಹಾಂ. ಇವತ್ತು ಬಂದ್ರ ನೆನ್ನೆ ಬಂದ್ರಾ?
ಇವತ್ತು ಇವತ್ತು
ಇವತ್ತು ಬಂದ್ರಿ. ಹಾಂ ಹಾಂ. ಚೆನ್ನಾಗಿದೆ ಹಸು. ಎಷ್ಟನೇ ಸೂಲು?
ಇದು ಮೂರನೇ ಸೂಲು.
ಮೂರನೇ ಸೂಲು. ಹಾಲು ಎಷ್ಟು ಕೊಡುತ್ತೆ?
ಹಾಲೊಂದು ಮೂರು ಲೀಟ್ರ್ ಬರ್ತದೆ ಸರ್.
ಎಷ್ಟು?
ಮೂರು.
ಮೂರು ಲೀಟ್ರು. ಅದೇ ಅಂದ್ಕೊಂಡೆ. ಆ ಕೆಚ್ಚಲು ನೋಡಿ ಎಷ್ಟು ಚೆನ್ನಾಗಿದೆ ತಳ. ಹಾಂ,
ಚೆನ್ನಾಗಿದೆ. ಮೂರು ತಿಂಗಳು ಕರ.
ಮೂರು ತಿಂಗಳು ಕರ, ಅಷ್ಟು ದೊಡ್ಡದಿದೆ.
ಹಾಂ,
ಒಳ್ಳೆ ಹಸು ಅಣ್ಣ ಇದು. ಹಾಂ ಹಾಂ.
ಒಳ್ಳೆ ಸರ್.
ಎಷ್ಟು ದಿನದಿಂದ ಇದೆ ಮನೇಲಿ?
ನಮ್ಮ ಮನೇಲಿ ಆಲೆ ಸುಮಾರು ಒಂದು ಐದು ವರ್ಷದಿಂದ,
ಗೇಮಿನ ಮಾಡಿದ್ದೀರಾ? ಹಾಂ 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 ಹಾಂ.
ಐದು ವರ್ಷದಿಂದ
ಮಹಾಲಕ್ಷ್ಮಿ, ನಿಮ್ಮ ಮನೆ ಮಹಾಲಕ್ಷ್ಮಿ ಇದು. ಹಾಂ,
ರಸ ಕೊಡೋಕ್ಕಿಲ್ಲ ಅಂತಲೇ ಇಟ್ಕೊಂಬಂದಿರೋದು. ಕರ ಒಂದು ಕೊಡೋದು, ಹಸ ಕೊಡೋದು ಅಂತ.
ಹಸ ಕೊಡಲ್ವಾ? ಓಕೆ, ಕರು ಮಾತ್ರ.
ಕರ ಮಾತ್ರ ಮಾರೋದು.
ಓಕೆ, ಕರು ಕುಡಿತಾ ಇದೆ ಮೂರು ತಿಂಗಳು ಅಂತೀರಾ?
ಹ್ಞೂ, ಅದು ಮಾರಿದ್ರೆ ಅದು ದುಡ್ಡು ಬೆಲೆ.
ಮೇವು ತಿಂತದ ಚೆನ್ನಾಗಿ?
ಹ್ಞೂ ಹ್ಞೂ ಇವತ್ತು ಸರ್.
ಹಾಂ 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 ಹಾಂ. ನಿಮ್ಮ ಹೆಸರು ಹೇಳಣ್ಣ?
ನಮ್ಮ ಹೆಸರು ಕೃಷ್ಣಪ್ಪ.
ಕೃಷ್ಣಪ್ಪ. ಮೊಬೈಲ್ ನಂಬರ್ ಹೇಳಿ.
ಅಲ್ಲ, ನಮ್ಮ ಹುಡುಗ ಮರಿ ನಂಬರ್ ಅಂತ ಹೇಳಪ್ಪ.
ಆ ನಂಬರ್ ಹೇಳಿ.
Seven three five three four three seven four one zero.
ನಿಮ್ಮ ಹೆಸರು?
Shivaraj.
ಒಳ್ಳೆ ಹಸು, ಒಳ್ಳೆ ಹಸು ಇಟ್ಕೊಂಡಿದ್ದೀರಾ.
ಹೌದು ಸರ್.
ಹಾಂ, ನೋಡಿದ್ರೆ ಖುಷಿ ಆಗುತ್ತೆ. ಕಾಮಧೇನು ಇದ್ದಂಗಿದೆ.
ಅಣ್ಣ, ಯಾವ್ರನ್ನ ನೀವು?
ಸೋಲೂರು.
ಸೋಲೂರವರು.
ಹ್ಞೂ,
ಹಾಂ ಹಾಂ ಹಾಂ. ಅಲ್ಲೂ ಇನ್ನೂ ಹಾಕಿಲ್ಲ?
ಅಲ್ಲಿ ಅಲ್ಲಾಗಿಲ್ಲ ಅಲ್ಲಾಗಿಲ್ಲ ಸಾಕಿದ್ದೀವಿ.
ಆಗಿಲ್ಲ ಇನ್ನೂ. ಚೆನ್ನಾಗಿ ಸಾಕಿದ್ದೀರಾ? ಯಾವತ್ತು ನಿನ್ನೆ ಬಂದ್ರಾ ಇವತ್ತು ಬಂದ್ರಾ?
ಮೊನ್ನೆ ಸೋಮವಾರನೇ ಬಂದು.
ಹೌದೇನು?
ಹ್ಞೂ,
ಹಾಂ ಹಾಂ ಹಾಂ. ನಿನ್ನೆ ಎಷ್ಟು ಬಂದಿದ್ವು?
ನಿನ್ನೆ ಸುಮಾರು ಒಂದು ನಾಲ್ಕೈದು ಜೊತೆ ಬಂದದ್ದು.
ಇವತ್ತೆಲ್ಲ ಫುಲ್ ಆಗ್ಬಿಡುತ್ತಲ್ಲ?
ಇವತ್ತೆಲ್ಲ ಫುಲ್ ಆಗ್ಬಿಡ್ತು.
ಫುಲ್ ಆಗ್ಬಿಡುತ್ತೆ.
ಹಾಂ, ಹ್ಞೂ, ಮಳೆ ಮಳೆ ಹುಯ್ತದೆ, ಮಳೆಯಿಂದ ಅರ್ಧ ಜನ ಹಿಮ್ಮೆಟ್ತಾವ್ರೆ.
ಮಳೆ ಬೇರೆ ಬಂದಿದೆ. ಹೌದಾ?
ಹಾಂ
ಅಲ್ಲ, ಇವತ್ತು ಅದ ತಂಪಾಯ್ತು ಬಿಡಿ ಮಳೆ ಬಿದ್ದಿದ್ದಕ್ಕೆ, ಬಿಸಿಲು ಕಡಿಮೆ ಆಯ್ತಲ್ಲ.
ಹ್ಞೂ ಹ್ಞೂ ಹಾಂ, ಬಿಸಿಲು ಕಮ್ಮಿ ಆಯ್ತು.
ಹಾಂ, ಎಷ್ಟು ಹೇಳ್ತೀರಿ ಇವು?
ಇವು ಎರಡು ಇಪ್ಪತ್ತೈದು ಹೇಳ್ತೀನಿ.
ಎರಡು ಇಪ್ಪತ್ತೈದು.
ಹ್ಞೂ ಹ್ಞೂ, ಒಂದು ಎಪ್ಪತ್ತೈದು ಜನ ಕೇಳೋರೆ, ನಡೀತಾ ಇದೆ.
ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ. ಅಲ್ಲ, ವ್ಯಾಪಾರ ನಡೀತಾ ಇದೆ.
ಹಾಂ, ಇಲ್ಲ, ಕೊಟ್ಟಿಲ್ಲ.
ಒಂದು ಕೊಡಲಿಲ್ಲ ಒಂದು ಇಪ್ಪತ್ತೈದಕ್ಕೆ. ಎಷ್ಟು ಹೇಳ್ತೀರಿ ಲಾಸ್ಟ್ಗೆ ನಿಮ್ಮ ರೇಟು?
ಲಾಸ್ಟು ಏನೋ ಒಂದು ಒಂದು ಲಕ್ಷ, ಎರಡು ಲಕ್ಷಕ್ಕೆ ಒಂದು ಹತ್ತು ಕಮ್ಮಿ ಆದರೆ
ಹೆಚ್ಚು ಕಮ್ಮಿ ಆದರೆ ಹಾಂ ನೋಡ್ಕೊಂಡು ಕೊಡ್ತೀರಾ.
ಹಾಂ ಹಾಂ
ಚೆನ್ನಾಗಿರೋರು, ಚೆನ್ನಾಗಿ ಸಾಕಿದ್ದೀರಾ. ಹಾಂ, ತಮ್ಮ ಮೊಬೈಲ್ ನಂಬರು ಬಾಯಲ್ಲಿದೆಯಾ?
ಹಾಂ ಹ್ಞೂ, ಒಂಬತ್ತು ಆರು ಒಂದು ಒಂದು ಸೊನ್ನೆ ಸೊನ್ನೆ ಒಂದು ನಾಲ್ಕು ಆರು ಐದು.
ಮೊಬೈಲ್ ನಂಬರು ಹೇಳಿ. ಹಾಂ, ಇದು ಎಷ್ಟು ದಿನ ಇರ್ತದೆ ಜಾತ್ರೆ?
ಸೋಮವಾರದವರೆಗೂ ಭಾನುವಾರದವರೆಗೂ ಇರ್ತದೆ.
ಭಾನುವಾರದವರೆಗೂ.
ಹ್ಞೂ
ಯಾರೋ ನೋಡೋಕೆ ಬರೋರಿದ್ರೆ ಇವತ್ತು ನಾಳೆ ಬಂದರೆ ಫುಲ್ ಆಗ್ಬಿಡುತ್ತಲ್ವಾ?
ಹ್ಞೂ, ಆಗುತ್ತದೆ.
ಹಾಂ, ಆಯ್ತಣ್ಣ, ಖುಷಿ ಆಯ್ತು ನಿಮ್ಮ ಹೋರಿಗಳು ನೋಡಿ, ಚೆನ್ನಾಗಿದ್ದಾವೆ ಕರುಗಳು.
ಹ್ಞೂ ಹ್ಞೂ, ಎರಡು ಇಪ್ಪತ್ತೈದು ಹೇಳ್ತೀನಿ.
ನಿಮ್ಮ ಅಣ್ಣ ಇವು ಯಾವ್ರವು?
ಒಂದಕ್ಕೆ ಒಂದಕ್ಕೆ ಪಕ್ಕ ಕೊಡಿಪಾಳ್ಯ.
ಹಾಂ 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 ಹಾಂ. ಇವತ್ತು ಬಂದ್ರಾ ನಿನ್ನೆ ಬಂದ್ರಾ?
ನಿನ್ನೆ ರಾತ್ರಿ ಆಡೋಣಪ್ಪ
ಕಟ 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 ಮಾತಾಡು.
ಹಾಂ ಹಾಂ.
ರಾತ್ರಿ
ಎಷ್ಟು ಹೇಳ್ತೀರಾ ಕರುಗಳಿಗೆ?
ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ. ವ್ಯಾಪಾರಸ್ಥರು ಬಂದಿದ್ದಾರಾ?
ಹಾಂ ಹಾಂ,
ಕೇಳ್ತಾ ಇದ್ದಾರಾ? ಎಲ್ಲಿವರೆಗೂ ಕೇಳಿದ್ರು?
ಕೇಳ್ತಾರೆ, ಓದ್ತಾವ್ರೆ.
ಅದೇ ಅದೇ.
ಮೂವತ್ತು ಮೂವತ್ತೈದು ಕೇಳೋರು ಸಹ.
ಇನ್ನು ಇಂಥ
ಹಾಂ ಹಾಂ, ಚೆನ್ನಾಗಿದ್ದಾವಲ್ರಿ.
ಕೇಳಿ.
ಹಾಂ, ನಿಮ್ಮ ಹೆಸರು ಅಣ್ಣ?
ರಾಮಣ್ಣ.
ರಾಮಣ್ಣರು. ಹಾಂ, ಆಯ್ತಣ್ಣ. ಅಣ್ಣ ಯಾವ ನಾವು? ಹೊಸಕೆರೆವಾ? ಹಾಂ ಹಾಂ. ಇನ್ನೊಂದು ಹಾಕಿದಲ್ಲ? ವ್ಯಾಪಾರ ಏನು ಹೇಳ್ತೀರಣ್ಣ? ಎರಡು ಹತ್ತು ಹೇಳ್ತೀರ. ಚೆನ್ನಾಗಿ ಸಾಕಿದ್ದೀರಾ? ಹಾಂ
ಮೇವು ಹಾಕ್ಯವ್ರೆ, ಬೂಸ ಹಾಕ್ಯವ್ರೆ,
ಹಾಂ ಹಾಂ. ಶೋಕಿ.
ಚಪ್ಪಡಿ ಮೇಲೆ ಕುಂತವ್ರೆ. ನೀವು ವಿಡಿಯೋ ಮಾಡ್ಕೊಳ್ಳಿ.
ಹಾಂ, ಶೋಕಿ ಶೋಕಿ ಎತ್ತುಗಳ ಥರ ಆಗ್ತವೆ ಇವು.
ಒಂದೇ ಜೋಡಿ ಇವು ಈ ಜೋಡಿ.
ಇದು ನಿಮ್ದಾ? ಇದು ಒಂದು ಮಾತ್ರನಾ? ಅದೇ ಇವೆರಡು.
ಹಾಂ,
ಹಾಂ, ಯಾವ ಊರು ನಿಮ್ಮದು?
ತಳಮಳ ದರ್ತೀವಿ
ಯಾವತ್ತು ಬಂದ? ನಿನ್ನೆ ಬಂದ್ರಾ ಇವತ್ತು ಬಂದ್ರಾ?
ನಿನ್ನೆ.
ನಿನ್ನೆ. ಇವತ್ತು ಬರೋಲ್ಲ ಬಂದ್ಬಿಡ್ತಾರಲ್ಲ ಇವತ್ತು?
ಹಾಂ ಹಾಂ, ಬರ್ತಾರೆ.
ಹಾಂ ಹಾಂ. ಮಳೆ ನಿಮ್ಮೂರಲ್ಲಿ ಆಯ್ತಾ ಶಹರದಲ್ಲಿ?
ಹಾಂ, ಮಳೆ ಚೆನ್ನಾಗಾಯ್ತು.
ಎಲ್ಲ ಕಡೆನೂ ಆಗಿದೆ. ಹಾಂ,
ರಾತ್ರಿ ಆಯ್ತಂತೆ ಮಳೆ.
ಇಲ್ಲಿ ಜೋರಾಗ್ತಾರ ಆದರೆ?
ಹ್ಞೂ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಳೆ ರಾತ್ರಿ ನೋಡಿ ಚೆನ್ನಾಗಿ.
ಹಾಂ, ಹಂಗಾರೆ ಇವೆಲ್ಲ ನೆಂದ್ವು.
ಹ್ಞೂನಪ್ಪ, ನಂದವಿ.
ಹಾಂ, ವ್ಯಾಪಾರ ಏನು ಹೇಳ್ತೀರಾ?
ತೊಂಬತ್ತೈದು.
ತೊಂಬತ್ತೈದು ಹೇಳ್ತೀರಾ. ವ್ಯಾಪಾರಸ್ಥರು ಬಂದಿದ್ದಾರಾ?
ಓ ಬರ್ತಾರೆ ಹೋಗ್ತಾರೆ.
ಕೇಳ್ತಾ ಹೋಗ್ತಾರೆ. ಅದೇ ಎಲ್ಲ ನೋಡ್ತಾರೆ. ಇವತ್ತು ಕೂತ್ಕೊತಾರೆ, ಮಧ್ಯಾಹ್ನ ಮೇಲೆ ವ್ಯಾಪಾರ ಕೂತ್ಕೊತಾರೆ. ನಿಮ್ಮಣ್ಣ ಯಾವ್ರವು? ಬಾಣ ಸ್ವಲ್ಪ ಮುಂದೆ. ಎರಡು ನಿಮ್ಮವೇನಾ?
ಹಾಂ, ಎರಡು ಜೊತೆ.
ಹಾಂ ಹಾಂ ಹಾಂ. ನಿಮ್ಮ ಹೆಸರು ಹೇಳ್ರಿ?
ಗೋವಿಂದೇಗೌಡರು.
ಒಳ ನರಸೀಪುರನಾ?
ಹಾಂ, ಹೊಳೆನರಸೀಪುರ.
ಯಾವತ್ತು ಬಂದ್ರಿ?
ಇವಾಗ.
ಈಗ ಬರ್ತಾ ಇದ್ದೀರಾ?
ಹಾಂ
ಹಾಂ, ಚೆನ್ನಾಗಿದ್ದಾವೆ ಕರುಗಳು.
ಹಾಂ, ಅಲ್ಲ ಅಲ್ಲಾಗ್ಯವೆ.
ಇನ್ನೂ ಅಲ್ಲಿ ಹಾಕಿಲ್ಲಲ್ಲ? ಆಗ್ಯಾವಾ?
ಹಾಂ, ಅವಕ್ಕೆ ಒಂದು ಹೊತ್ತು.
ಹಾಂ, ಎಷ್ಟು ಹೇಳ್ತೀರಾ? ಒಂದು ಹತ್ತು.
ಹಾಂ,
ಹಾಂ ಹಾಂ. ನಿಮ್ಮೂರಲ್ಲಿ ಸಂತೆ ನಡೀತದಾ?
ಸಂತೆ ನಡೀತದೆ ಅಕ್ಕಪಕ್ಕ ಚುಂಚಿಕಟ್ಟೆ.
ಚುಂಚನಕಟ್ಟೆ ರಾಮಪುರ.
ರಾಮನಾಥಪುರದಲ್ಲಿ.
ಹ್ಞೂ, ಚುಂಚಿಕಟ್ಟೆ, ರಾಮಪುರ ಎರಡು ಸಂತೆ, ಅರ್ಕೋಡು.
ಹಾಂ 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 ಹಾಂ. ಇವು ಎಷ್ಟು ಹೇಳ್ತೀರಾ?
ಇವು ಒಂದು ನಲವತ್ತು.
ಇವು ಎರಡಲ್ಲ?
ಹಾಂ, ಒಂದು ಅಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ.
ಹಾಂ. ಇಲ್ಲಿ ಚೋಳೂರು ವರ್ಷ ವರ್ಷ ಬರ್ತಿರ್ತೀರಾ?
ಇಲ್ಲ, ಅದೇ ಬಂದು ಐದಾರು ವರ್ಷ ಆಗಿತ್ತು.
ಹಾಂ ಹಾಂ, ಈ ಸರಿ ಬಂದರು ನೋಡೋಣ ಅಂತ.
ಇವಾಗ ಈ ವರ್ಷ ಬಂದಿದ್ದೀವಿ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಇದ್ದರೆ ಗೊತ್ತು ಗೊತ್ತಿದೆಯಾ?
ಹಾಂ, ಅವ ಮೊಬೈಲ್ ನಂಬರ್ ಹೇಳು.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ, ಜೋರ ಹೇಳಿ.
Seven two zero seven two zero four eight two one nine seven one.
ನಿಮ್ಮ ಹೆಸರು?
Attach.
Satish. ಯಾರು ಬೇಕು ಅಂದ್ರೆ ನಿಮಗೆ ಕರೆ ಮಾಡ್ತಾರೆ, ಮಾತಾಡಿ. ಅಣ್ಣ, ಯಾವ್ದು ಇದು? ಯಾವ್ದು? ಶಿರಾ ಕಡೆದಾ? ಏನು ನೆನ್ನೆ ಬಂದ್ರ ಇವತ್ತು ಬಂದ್ರಾ? ಹಾಂ ಹಾಂ. ನಿಮ್ಮೂರಲ್ಲಿ ಮಳೆ ಆಯಿತಾ? ಹಾಂ ಹಾಂ ಹಾಂ. ಏನು ಹೇಳಿದ್ದೀರ ವ್ಯಾಪಾರ ಇದು? ಹಸುಗಳ ಎಪ್ಪತ್ತೈದು. ಹಾಂ, ಇನ್ನು ಇವತ್ತು ಬರೋದೆಲ್ಲ ಬಂದ್ಬಿಡ್ತಾರಲ್ಲ ಇವತ್ತು? ಎಲ್ಲ ಬಂದ್ಬಿಡ್ತಾರೆ. ಹಾಂ, ಸಂಜೆ ಅಷ್ಟೊತ್ತಿಗೆ ಫುಲ್ ಆಗ್ಬಿಡುತ್ತಾ? ಇವು ಇನ್ನೂ ಅಲ್ಲಿ ಹಾಕಿಲ್ಲ? ಹಾಂ, ಇವಕ್ಕೆ ಎಷ್ಟು ಹೇಳ್ತೀರಾ?
ಏ ಒಂದು ಐದು.
ಒಂದು ಐದು. ಹಾಂ, ನಿಮ್ಮಣ್ಣ ಇವು ಪಡ್ಡೆಗಳ ಯಾವೂರು? ಕಡಬದಾರಾ? ಎಷ್ಟು ಹೇಳ್ತೀರಾ?
ತೊಂಬತ್ತೈದು ಹೇಳ್ತೀನಿ.
ತೊಂಬತ್ತೈದು. ಕೇಳ್ತಾ ಇದ್ದಾರಾ? ಹಾಂ, ಇದಕ್ಕೆ ವ್ಯಾಪಾರ ಆಗ್ತಾ ಇದೆಯಾ?
ಇಲ್ಲ ಇಲ್ಲ, ತೊಂಬತ್ತು ಇದೆ.
ಕೊಮ್ಮೂರು ಇದ್ದೀರಾ? ಯಾವ ಊರು ನಿಮ್ಮದು?
ಬಚ್ಚನಹಳ್ಳಿ.
ಬೋಚೇನಹಳ್ಳಿ. ಹಾಂ ಹಾಂ ಹಾಂ. ಇದು ಒಂದೇನಾ ಒಂಟಿನಾ ಇದು?
ಹಾಂ, ಇಪ್ಪತ್ತೆಂಟು ಹೇಳಿ.
ಎಷ್ಟು ಹೇಳ್ತೀರಾ ಇದಕ್ಕೆ? ಇಪ್ಪತ್ತೆಂಟು. ಇಲ್ಲೇ ಕೊಮ್ಮಿ ಇನ್ನೂ ಸ್ವಲ್ಪ ದಿನ ಬಿಡ್ಬೇಕಿತ್ತಲ್ಲ?
ಇಲ್ಲ ಇಲ್ಲ, ಈಗ ಮುಡ್ಸಿರೆ ಒಂಥರ ಲಾಯಕ್ ಈಗ.
ಹೌದಾ?
ಹಾಂ,
ಹಾಂ ಹಾಂ ಹಾಂ. ಇಪ್ಪತ್ತೆಂಟು ಹೇಳ್ತೀರಾ. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತಾರು ಎಂಬತ್ತಾರು ನಲವತ್ತಾರು ಎಂಬತ್ತು ಅರವತ್ತೆರಡು, ಗಂಗರಾಜು ಅಂತ.
ಗಂಗರಾಜು ಅಂತ.
ಹ್ಞೂ,
ಹಾಂ ಹಾಂ ಹಾಂ. ಎಷ್ಟಿದೆ ನಿಮ್ಮ ಒಟ್ಟು ಇಲ್ಲಿ?
ನಮ್ಮ ಒಂದು
ಇವ ಇವೆಲ್ಲ ನಿಮ್ಮವೇನಾ?
ಹಾಂ,
ನಿಮ್ಮರವೇ? ಹಾಂ. ಇದ್ಯಾರಾದ್ರೂ ಬನ್ನಿ, ಈಗ ಮಧ್ಯೆ ನಿಂತ್ಕೊಳ್ಳಿ. ನಿಮ್ಮ ಹೆಸರು ಹೇಳಿ.
ಉಮೇಶ್.
ಉಮೇಶ್ ಅವರ ಊರು ಹೆಸರು?
ಬೈಚೇನಹಳ್ಳಿ.
ಎಲ್ಲ ಒಬ್ಬರೇ, ಒಂದೇ ಊರು. ಹಾಂ. ಇವಿನ್ನೂ ಅಲ್ಲ ಅಲ್ಲ ಹಾಕಿಲ್ಲ, ಚೆನ್ನಾಗಿದ್ದಾವೆ.
ಇನ್ನೂ ಅಲ್ಲ ಹಾಕಿಲ್ಲ. ಹಾಂ, ಚೆನ್ನಾಗಿದೆ.
ಎಷ್ಟು ಹೇಳ್ತೀರಾ? ಓಕೆ, ವ್ಯಾಪಾರ ಒಂದು ಎಪ್ಪತ್ತು.
ಒಂದು ಎಪ್ಪತ್ತು.
ಇದು ನಿಮ್ಮದು ಪರಂಪರೆನಾ ನಿಮ್ಮದು? ಯಾವ ಕಾಲದಿಂದ ಯಾವ ಕಾಲದಿಂದ ಕಟ್ತೀರಾ?
ಆಲೇ ನಮ್ಮ ತಾತನ ಕಾಲದಿಂದಲೂ.
ಹೌದಾ? ಓಕೆ. ಒಂದು ಎಪ್ಪತ್ತು ಹೇಳ್ತೀರಾ?
ಹಾಂ,
ಕೇಳ್ತಾ ಇದ್ದಾರಾ?
ಹ್ಞೂ, ಬರ್ತಾರೆ, ಕೇಳ್ತಾರೆ, ಹೋಗ್ತಾರೆ.
ಕೂತು ವ್ಯಾಪಾರ ಇನ್ನೂ ಕೂತಿಲ್ಲ, ಇವತ್ತು ಬರ್ತಾರೆ ಎಲ್ಲ ವ್ಯಾಪಾರ ಬರೋರೆಲ್ಲ ಬರ್ತಾರೆ, ಆಗುತ್ತೆ.
ಗೊತ್ತಿಲ್ಲ. ಹಾಂ,
ತಮ್ಮ ಮೊಬೈಲ್ ನಂಬರ್ ಹೇಳಿ.
ಇನ್ನ ದನ ಸೇರ್ಬೇಕು sir,
double eight six one seven three seven zero eight five.
ಹ್ಞೂ, ಏನು ಹೇಳಿ?
ಇನ್ನ ಬರ್ಬೇಕು ಸರ್. ದಳ್ಳ ಇವ್ರು ಬಂದಿಲ್ಲ, ಇವತ್ತು ಬರ್ತಾರೆ.
ಬರ್ತಾರೆ ಬರ್ತಾರೆ, ಇವತ್ತು ನಾಳೆ ಬರ್ತಾರೆ. ಅದೇ ಅದೇ, ಅದಕ್ಕೆ ಫಸ್ಟ್ ಒಂದು ವಿಡಿಯೋ ಹಾಕ್ಬಿಡ್ತೀವಿ ಇದು.
ರೈತರು ಬಂದ್ರೆ ಅಲ್ವಾನೇ ಸರ್?
ಹಾಂ, ಅದೇ ಅದೇ ಅದೇ.
ಈಗಿನ್ನ ಇನ್ನ ಈಗೆಲ್ಲ ಕೂಡ್ತಾವ್ರ ಜನ, ನನಗೂ ಅಲ್ಲಿಂದ ಬರ್ಬೇಕು.
ಹಾಂ, ಮಳೆ ಬಂತಲ್ಲ ಸ್ವಲ್ಪ ಹಿಂದೇಟ್ ಆಗ್ಬಿಡ್ತು.
ಓ ಏ ರಾತ್ರಿ ಸಿಕ್ಕಾಬತ್ತೆ ಮಳೆ.
ಇಲ್ಲಿ ಅದು ಇಲ್ಲೇ ಇದ್ರಾ?
ಹ್ಞೂ ಹ್ಞೂ.
ಹಾಂ, ಮಳೆ
ಇಲ್ಲೇ ಮನೆಕೊಂಡು ಇಲ್ಲೇ ರಾತ್ರೆಲ್ಲ ನಿದ್ದಿಲ್ಲ ಸಹ ಹಂಗೆ.
ಏ ಮತ್ತೆ ಮಳೆ ಬಂದರೆ ಇನ್ನು ಹೆಂಗೆ?
ಓ, ಮಳೆ ಏನು ಕಮ್ಮಿ ಮಳೆ ಐತಾ?
ಹಾಂ, ನಾವು ಹೆಂಗೋ ಮಾಡ್ಕೊಬಿಡಪ್ಪ ಬಾವು.
ಓ, ಮನೆಗೆ ಎಲ್ಲ ಅವು ಈಗೆಲ್ಲ ಮನಿಕೆ ಅಂತ ಹಂಗೂ ಬಂದು ಎಬ್ಬರಿಸ್ತಾರೆ
ಅದೇ ಅದೇ. ಓ, ಮಳೆ ಬಂದರೆ ಕಷ್ಟ ಅಲ್ವಾ ಅವಕ್ಕೂ. ಇವು ಕರುಗಳು
ಕರುಗಳು ಅವು. ಎದ ಬಾರ.
ಅಣ್ಣ, ಎಷ್ಟು ತಿಂಗಳು ಕರು ಇವು?
ಒಂದು ಏಳು ತಿಂಗಳು ಕರು, ಏಳೆಂಟು ತಿಂಗಳು ಕರು.
ಅಷ್ಟೇ? ನೀವೇ ಜೋಡಿ ಮಾಡಿದ್ರಾ ಬೇರೆ ಮಾಡಿದ್ರಾ?
ಎಲ್ಲ ಬೇರೆ ಮಾಡಿದ್ದು.
ತೊಗೊಂಡ್ರಿ. ಹಾಂ ಹಾಂ. ಏನು ಹೇಳ್ತೀರಿ ಇಲ್ಲಿ ವ್ಯಾಪಾರ?
ಎಂಬತ್ತೈದು ಸಾವಿರ.
ಎಂಬತ್ತೈದು ಹೇಳ್ತೀರಾ? ಹಾಂ ಹಾಂ. ಎಷ್ಟು ಕೇಳ್ದವ್ರೆ?
ಇಲ್ಲ, ಕೇಳಿಲ್ಲ ಸರ್.
ನಾನು ಕೇಳಿಲ್ಲ, ಅದೇ ಈಗ ಬಂದಿದ್ದೀರಾ? ಹಾಂ, ಈಗ ಶುರುವಾಗಿದೆ. ಚೆನ್ನಾಗಿದ್ದಾವೆ. ನಿಮ್ಮೂರೆಲ್ಲ ಒಂದೇ ಕಡೆ ಇದ್ದೀರಾ ನೀವು?
ಹ್ಞೂ, ನಾವೆಲ್ಲ ಒಂದೇ ಕಡೆ ಐತಿ.
ಒಂದೇ ಕಡೆ ಇದ್ದೀರಾ? ಹಾಂ. ಅವು ನಿಮ್ಮವೇನಾ?
ಓ, ಅವು ನಮ್ಮ ನಮ್ಮ ಮನೆ ನಾವು.
ಹಾಂ ಹಾಂ.
ಮಲ್ಯಕಾವಿಂದ ಬಂದ ಸರ್ ಇವ್ರು ಇವ್ರದ್ದೊಂಚೂರು ಇಡಿ ಸರ್.
ಕೊರಟಗೆರೆ ಹತ್ರನಾ?
ಹಾಂ,
ಹ್ಞೂ, ಕೊಡ್ತೀರ ಹತ್ರ ಮಲ್ಲ.
ಮಲ್ಲೇಕಾವು ನಿಂತ್ಕೊಳ್ಳಿ ಬನ್ನಿ.
ಹೋಗ್ರಿ ಅಲ್ಲಿಗೆ ಯಜಮಾನ್ರೆ.
ಹೇ ಎಲ್ಲ ರಾಮಚಂದ್ರಯ್ಯ.
ಹಾಂ, ನಿಮ್ಮ ಹೆಸರು ಹೇಳಿ ಯಜಮಾನ್ರೆ. ರಾಮಚಂದ್ರ ಮಲ್ಲೇಕಾವ್ನವರಾ?
ಹ್ಞೂ,
ಹಾಂ ಹಾಂ. ಎಷ್ಟೆಲ್ಲಾಗವೆ ಪಡ್ಡೆಗಳ?
ಎರಡೆರಡಲ್ಲ ಬಟ್ಟೆಗಳು.
ಹಾಂ, ಈ ಪಡ್ಡೆಗಳಲ್ಲೇ ನೀವು ವ್ಯವಸಾಯ ಮಾಡ್ತೀರಾ?
ಹ್ಞೂ, ಬೇಸಾಯ ಮಾಡಿ
ಹಾಂ, ಎತ್ತು ಕಟ್ಟಲ್ಲ ಮೊದಲು ಥರ.
ಕಟ್ಟಿದ್ವಿ.
ಹಾಂ,
ಈ ಥರ ಹೆಣ್ಗರುಗಳು ತಂದುಬಿಟ್ಟಿದ್ವಿ.
ಹೌದಾ? ಮಳೆ ಹೋಯ್ತಾ ನಿಮ್ಮೂರಲ್ಲೆಲ್ಲ?
ಮಳೆ ಹಸುನೆ ಮಳೆ ಬಿದ್ದಿತ್ತು, ಬದನೆ ಮಳೆಯಿಂದ ಬಿದ್ದಿಲ್ಲ.
ಹಾಂ, ಇನ್ನೂ ಬಿದ್ದಿಲ್ಲ. ಹಾಂ, ಯಾವ್ದೋ ವ್ಯವಸಾಯ ಕೆಲಸಕ್ಕೆ ಚೆನ್ನಾಗವ ಹೇಳ್ರಿ.
ಹ್ಞೂ, ಹೋಗ್ತೇವೆ ಹೋಗ್ತೇವೆ ಮಾಡಿದ್ದೇವೆ.
ಚೆನ್ನಾಗಿ ಹೋಗ್ತಾವ ಕೆಲಸಕ್ಕೆ? ಹಾಂ, ಚೆನ್ನಾಗಿ ಪಾಠ ಮಾಡಿದ್ದೀರಾ? ಹಾಂ, ಚೆನ್ನಾಗಿದೆ, ವ್ಯಾಪಾರ ಆಗುತ್ತೆ ಬಿಡ್ರಿ. ಇವತ್ತು ನಾಳೆ ಬರ್ತಾರೆಲ್ಲ.
ಆಯಿತು ಸರ್.
ಹಾಂ, ಆಗ್ತದೆ ಹೇಳ್ರಿ. ಯಾವ ಊರ್ದಣ್ಣ ಇದು?
ಇದು ತಾರಕ ಪೆಂಟಿ.
ಹಾಂ ಹಾಂ ಹಾಂ. ಅಲ್ಲೂ ಅಂದರೆ ಅಲ್ಲಿ ಹಾಕಿಲ್ಲ ಇನ್ನೂ. ಎಷ್ಟು ತಿಂಗಳು?
ಇನ್ನೂ ಅಲ್ಲ ಹಾಕಿಲ್ಲ ಸರ್, ಇನ್ನೂ ಒಂದು ವರ್ಷದ ಸರ್.
ಎಷ್ಟು ತಿಂಗಳು? ವರ್ಷ ಆಯಿತಾ?
ಒಂದು ವರ್ಷ ಆಯಿತು.
ಹಾಂ ಹಾಂ. ಏನು ಬಿತ್ತನೆಗೆ ಆಗುತ್ತಾ? ಅದು ಕಸಿ ಮಾಡಿದ್ರಾ?
ಹ್ಞೂ ಸರ್. ಹಾಂ, ಇಲ್ಲ ಇಲ್ಲ, ಈ ಸರಿ ಗೇಮ್ ಅದು ಉಳುಮೆ ಮಾಡ್ಬೋದು.
ಹಾಂ, ಎಷ್ಟು ಹೇಳ್ತೀರಾ?
ಇವತ್ತು ಹೇಳ್ತೀವಿ ಸರ್.
ಐವತ್ತು ಹೇಳ್ತೀರಿ.
ಹ್ಞೂ,
ಹಾಂ ಹಾಂ.
ವ್ಯಾಪಾರ ಆಗೈತೆ ನಲ್ವತ್ತೈದು ಸಾವಿರ ರೂಪಾಯಿ.
ಹೌದಾ?
ಹ್ಞೂ, ಒಂದು ತಕ್ಷಣ ವ್ಯಾಪಾರ ಆಯಿತು.
ಬಂದ ತಕ್ಷಣ ವ್ಯಾಪಾರ ಆಗ್ಬಿಡ್ತು. ಹಾಂ, ಇನ್ನು ಎಷ್ಟಿದೆ ಮನೇಲಿ?
ಇನ್ನೂ ಇಲ್ಲ ಸರ್, ಖಾಲಿಯಾಗಿ ತಾಂಬ ಬೇರೆ ಒಂದು ಜೊತೆ.
ಈಗ ತಗೋಬೇಕಾ ಈಗ? ಇದು ಕೊಟ್ಟಿದ್ದೀರಾ ಮತ್ತೆ ತೊಗೊಂಡೋಗ್ತೀರಾ?
ಹ್ಞೂ ಸರ್.
ಓಕೆ. ನಿಮ್ದಣ್ಣ
ಹೌದು ಸರ್, ನಮ್ಮ
ಅವ ಬನ್ನಿ ಅಲ್ಲಿ.
ನಾವು ಶಿರಾದರ್, ಸಿದ್ನಹಳ್ಳಿ, ಚೌಡಗೆರೆ ಹೋಬಳಿ.
ಶಿರಾದ್ರೆ ಯಾವೂರು? ಸಿದ್ನಹಳ್ಳಿ ಅಂತನಾ? Okay okay. ಯಾವತ್ತು ನೆನ್ನೆ ಬಂದ್ರಾ ಇವತ್ತು ಬಂದ್ರಾ?
ನಿನ್ನೆ ಬಂದಿದ್ವಿ.
ಮಳೆ ಬತ್ತಾ ಸ್ವಲ್ಪ ರಾತ್ರಿ?
ಇಲ್ಲ, ಎರಡು ಜೊತೆ ಹಾಕೊಂಬಂದಿದ್ವಿ, ಒಂದು ಜೊತೆ ಮಾರಿದ್ವಿ, ಒಂದು ಜೊತೆ ನೆನ್ನೆನೇ ಮಾರಿದ್ವಿ.
ಆಗಲೇ ಮಾರಿಬಿಟ್ರಾ? ಹಾಂ,
ಈಗ ಇನ್ನೊಂದು ಜೊತೆ ಇದಾವೆ.
ಎಷ್ಟು ಹೇಳ್ತೀರಾ ಇವಕ್ಕೆ?
ಒಂದು ಇಪ್ಪತ್ತು ಹೇಳ್ತೀವಿ, ಎರಡು ಎರಡಲ್ಲು.
ಒಂದು ಇಪ್ಪತ್ತು. ಕೆಲಸ ಚೆನ್ನಾಗಿ ಮಾಡಿದ್ದೀರಾ?
ಹಾಂ, ಚೆನ್ನಾಗಿ ಮಾಡಿದ್ದೇವೆ.
ಏನೇ ಮಾಡಿದ್ದೀರಾ?
ಗಾಡಿ ಹೊಡೆದಿದ್ದೀವಿ, ಮತ್ತು ಎಲ್ಲ ಏಯ್ದಿದ್ದೀವಿ, ಕುಂಟೆ ಕೂರ್ಗೆ ಎಲ್ಲ ಬೇಸಾಯ ಎಲ್ಲ ಮಾಡಿದ್ದೀವಿ.
ಹಾಂ ಹಾಂ ಹಾಂ. ಹೌದಾ? ಓಕೆ.
ನಾವು ರೇಷ್ಮೆ ಬೆಳಿತೀವಿ, ರೇಷ್ಮೆ ಸ್ವಲ್ಪ ಗಾಡಿ ಓಡ್ತೀವಿ.
ಹಾಂ ಹಾಂ ಹಾಂ.
ಒಂದೂವರೆ ಎರಡು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಜಮೀನಿಗೂ ಮನೆಗೂ.
ಆರಾಮಾಗಿ ಹೊಡ್ಕೊಂಡು ಹೋಗ್ತೀರಾ?
ಹಾಂ, ಆರಾಮ ಗಾಡಿ ಐತೆ, ಹೊಡ್ಕೊಂಡು ಹೋಗ್ತೀವಿ.
ಅದೇ ಅದೇ. ಹಾಂ, ಇನ್ನು ನಿಮ್ಮ ಮೊಬೈಲ್ ನಂಬರ್ ಸರ್ ಹೇಳಿ.
Nine seven four two three seven six one six two. ನಮ್ಮ ಹೆಸರು ದೇವರಾಜು, ದೇವರಾಜು ಅಂತ.
ಇನ್ನು ಎಷ್ಟು ದಿನ ಇರ್ತೀರಾ ದೇವರಾಜ? ನೀವು ಎಷ್ಟು ದಿನ ಇರ್ತೀರಾ ಇನ್ನು?
ನಾವು ಇನ್ನೂ ಒಂದು ನಾಲ್ಕು ದಿನ ಇರ್ತೀವಿ ಸರ್, ವಾರವರೆಗೂ ಇರ್ತೀವಿ.
ಇರ್ತೀರಾ? ಅದೇ ಅದೇ, ತಗೋಬೇಕು.
ಮತ್ತೆ ತಾವು ತಗೊಂತೀವಿ. ಹೌದು, ನಮ್ಗೆ ವ್ಯವಸಾಯಕ್ಕೆ ಬೇಕೇ ಬೇಕಲ್ವಾ?
ಹಾಂ, ಹೌದೌದು, ಮಾರಿದ್ಮೇಲೆ ತಗೊಳ್ಳೇಬೇಕು.
ಹಾಂ, ಶೇಂಗಾ ಹಾಕ್ತೀವಿ ಎರಡು ಚೀಲನ, ಅರ್ಧ ಹೊಡಿಬೇಕು.
ನೀವು ಹೆಸರುವಾಸಿ ಶೇಂಗಾಗಲ್ವಾ? ಶಿರಾ ಕಡೆ ಹೆಸರುವಾಸಿ.
ಹಾಕ್ತೀವಿ ಹಾಕ್ತೀವಿ ಎರಡು ಚೀಲ ಹಾಕ್ತೀವಿ ನಾವು, ಒಂದು ಏಳು ಎಕರೆಗೆ ಬಿತ್ತುತ್ತೀವಿ.
ಹೌದು. ಹೌದಾ?
ಹ್ಞೂ, ಅರ್ಥ ಹೊಡಿಬೇಕು.
ಓಕೆ. ಹೌದು, ಬೇಕೇ ಬೇಕಲ್ಲ.
ಒಂದು ದಿನದ ಬಾಡಿಗೆ ನೋಡಿದ್ರೆ ಮೂರು ಸಾವಿರ ರೂಪಾಯಿ
ಬಾಡಿಗೆ ಮೂರು ಸಾವಿರನಾ?
ಬಾಡಿಗೆ, ಮೂರು ಸಾವಿರ.
ಹೌದಾ?
ಹಾಂ, ಒಂದು ಜೊತೆ ಎತ್ತು ಮೂವರು ಗಂಡು ಹೋದ್ರೆ ಮೂರು ಸಾವಿರ.
ಕಷ್ಟ ಬಿದ್ದು ಮಾಡೋದಾದ್ರೆ ಒಳ್ಳೆ ದುಡಿಮೆ ಮಾಡ್ಬೋದಲ್ಲ ಒಂದು.
ಹೌದೌದು, ಹತ್ತು ದಿನ ಹೋದರೆ ಮೂವತ್ತು ಸಾವಿರ ರೂಪಾಯಿ ದುಡಿಬೋದು.
ಅದೇ.
ಅದರಲ್ಲಿ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಹೋದ್ರೂ ಕೂಲಿ, ಗಂಡ ಕೂಲಿ ಹೋದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಉಳಿತೈತೆ ಹತ್ತು ದಿನಕ್ಕೆ.
ಹಾಂ, ಹೌದು.
ಹ್ಞೂ, ನಮ್ಮ ದುಡ್ಡು ಎಲ್ಲಿ ಹೋಗಲ್ಲ. ನಾವು ಇವಕ್ಕೆ ಎಂಬತ್ತೈದು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದೀವಿ, ಎಂಬತ್ತೈದು ಸಾವಿರ.
ಹಾಂ, ಅದೇ.
ಒಂದ್ರೊಳಗೆ ಕೇಳ್ತಿದ್ದಾರೆ.
ಹಾಂ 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 ಬರ್ತಾರೆ ಹೇಳ್ರಿ, ಗಿರಾಕಿಗಳು ಬರ್ತಾರೆ ಇವತ್ತು.
ಹೌದು ಹೌದೌದು.
ಹಾಂ, ಆಗುತ್ತೆ, ವ್ಯಾಪಾರ ಆಗುತ್ತೆ. ನಮಗೆ.
ಗೌಡಿಗೆರೆ ಹೋಬಳಿ, ಸಿದ್ದರ ದೇವರಾಜು ಅಂತ, ಸಿದ್ದನಹಳ್ಳಿ ಗ್ರಾಮ.
ಹಾಂ, ಸಿದ್ದನಹಳ್ಳಿ ಗ್ರಾಮ.
ಹೌದು,
ಹಾಂ, ಯಾರಾದರೂ ಹೆಚ್ಚಿನ ವಿವರ ಬೇಕು ನಿಮಗೆ ಕರೆ ಮಾಡ್ತಾರೆ, ನಮ್ಮ ವೀಕ್ಷಕರು ಮಾತಾಡಿ ಅವರು.
ಓಕೆ ಓಕೆ.
ಓಕೆ.